ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇವತ್ತಿನ ಗಂಗಾಳ ಸುಂದರ ಸಂಸಾರದ ಕಥಾಭಾಗವನ್ನು ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ನಿಮಗೆಲ್ಲರಿಗೂ ಈ ಕತೆ ಇಷ್ಟವಾಯಿತೆಂದರೆ ದಯವಿಟ್ಟು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ನೀವು ಕೇವಲ ವಿಡಿಯೋನ ನೋಡಿಬಿಟ್ಟು ಹೋಗ್ತಾ ಇದ್ದೀರಾ, ಲೈಕ್ ಕೊಟ್ಟು ಒಂದು ಪ್ರೋತ್ಸಾಹದ ನುಡಿಯನ್ನು ಆಡಿದರೆ ನನಗೂ ತುಂಬಾ ಖುಷಿಯಾಗುತ್ತದೆ. ಬಾವಿಯಲ್ಲಿ ಮುಳುಗುತ್ತಿರುವ ನನಗೆ ಒಂದು ಹುಲ್ಲು ಕಡ್ಡಿಯಷ್ಟು ಆಸರೆ ಸಿಕ್ಕಂತಾಗುತ್ತದೆ ನಿಮ್ಮ ಪ್ರೋತ್ಸಾಹದ ನುಡಿಯಿಂದ. ನಮ್ಮ ಗಂಗಾಳ ಬದುಕನ್ನು ನೀವು ತಿಳಿಬೇಕೆಂದರೆ ಈಗಾಗಲೇ ಸಾಕಷ್ಟು ಸಂಚಿಕೆಗಳು ಅಪ್ಲೋಡ್ ಆಗಿದೆ, ಹೋಗ್ಬಿಟ್ಟು ನೋಡಿ ಬನ್ನಿ ಸ್ನೇಹಿತರೆ. ನಿಮಗೆಲ್ಲರಿಗೂ ಗಂಗಾಳ ಸಂಸಾರದ ಕತೆ ಭಾಗ ಅರ್ಥವಾಗುತ್ತದೆ. ಅತ್ತೆ ಸೊಸೆಯರ ಕನಸಿನ ಕೂಸಾದಂತಹ ತಮ್ಮದೊಂದು ಹೊಸ ಆರಂಭಕ್ಕೆ ಕಾದಿರುವರು. ಇವರು ತಮ್ಮದೇ ಆದಂತಹ ಸ್ವಂತ ಒಂದು ಉದ್ಯೋಗವನ್ನು ಶುರು ಮಾಡಬೇಕೆಂದು ಯೋಚಿಸಿಕೊಂಡು ಇವರಿಬ್ಬರು ಯಾರಾದರೂ ಸಹಾಯ ಹಸ್ತ ಸಿಗುತ್ತದೆ ಎಂದು ವಿಚಾರಿಸಲು ತಮ್ಮ ಮೂಲ ಸ್ಥಾನವಾದ ಒಂದು ಪುಟ್ಟ ಹಳ್ಳಿಗೆ ಬಂದಿದ್ದಾರೆ. ಅಂದರೆ ಅವರ ಮನೆಯ ಪಕ್ಕದ ಹಳ್ಳಿ, ಪಕ್ಕದ ಬೀದಿ. ಗಂಗಾಳ ಅತ್ತೆ ಅಂದರೆ ಗಿರಿಜಾ ಮೂಲವಾಗಿ ವಾಸಿಸುತ್ತಿರುವುದು ಒಂದು ಸಣ್ಣ ಬಡ ಕುಟುಂಬದ ಒಂದು ಹಳ್ಳಿಯಲ್ಲಿ. ಅಂದರೆ ಈಗ ಇರುವುದು ಈಕೆ ಸಿಟಿಯಲ್ಲಿ ತನ್ನ ಶ್ರೀಮಂತನ ಮಗನ ಮನೆಯಲ್ಲಿ ಇದ್ದರು ಗಂಗಾ ಮತ್ತು ಗಿರಿಜಾ ಇಬ್ಬರು. ಇವರು ತಮ್ಮ ಪುಟ್ಟ ಹಳ್ಳಿಯಲ್ಲಿ ಅಂದರೆ ಪಕ್ಕದ ಬೀದಿಯಲ್ಲಿ ಇರುವಂತಹ ತಮ್ಮ ಸುಂದರವಾದಂತಹ ಹಳೆಯ ಹಳ್ಳಿ ಮನೆಗೆ ಬಂದಿದ್ದಾರೆ.
ಅತ್ತೆ, ಈ ಜಾಗ ಎಷ್ಟು ಸುಂದರವಾಗಿದೆ, ಎಷ್ಟೊಂದು ಪ್ರಶಾಂತವಾಗಿದೆ ಅಲ್ಲ? ಬೆಂಗಳೂರಂಥ ಸಿಟಿಲಿ ಕೂಡ ಇಷ್ಟೊಂದು ಪ್ರಶಾಂತವಾಗಿರೋ ಸುಂದರವಾದ ಹಳ್ಳಿ ಇದೆ, ಇಷ್ಟೊಂದು ಸ್ವಚ್ಛವಾಗಿರೋದು ಅಂದರೆ ನಂಬಕ್ಕೆ ಆಗಲ್ಲ ಅತ್ತೆ. ನಾವೆಲ್ಲರೂ ಇವತ್ತು ಬೆಂಗಳೂರು ಸಿಟಿಗಳಲ್ಲಿ ಕಂಡ ಕಂಡಲ್ಲಿ ಕಸಗಳನ್ನು ಒಗಿತಾ ಇದ್ದೀವಿ. ಕಂಡ ಕಂಡಲ್ಲಿ ಸಿಕ್ಕ ಸಿಕ್ಕಂತಹ ಪ್ಲಾಸ್ಟಿಕ್ಗಳನ್ನು ಒಗೆದು ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಹಾಳು ಮಾಡ್ಕೋತಾ ಇದ್ದೀವಿ. ಅಂಥದ್ರೊಳಗೆ ಇಷ್ಟೊಂದು ಸುಂದರವಾದಂತಹ ಸ್ವಚ್ಛ ಪರಿಸರ ನೋಡೋದಂದರೆ ತುಂಬಾ ಖುಷಿಯಾಗತ್ತೆ ಅತ್ತೆ. ನೋಡಿದ್ಯಾ Ganga, ನಾವಿರುವಲ್ಲಿಂದ ಇಲ್ಲಿಗೆ ಕೇವಲ 1.5-2 ಕಿಲೋಮೀಟರ್ದಲ್ಲಿ ಎಷ್ಟೊಂದು ಅಂತರವಿದೆ ಅಲ್ವಾ? ಸಿಟಿಗೂ ಮತ್ತು ಈ ಪುಟ್ಟ ಹಳ್ಳಿಗೂ ಎಷ್ಟು ನಿಜವಾಗ್ಲೂ ಖುಷಿಯಾಗತ್ತೆ ಕಣೆ. ಮನಸ್ಸಿಗೆ ನೆಮ್ಮದಿ, ಜೀವನಕ್ಕೊಂದು ತೃಪ್ತಿ ಸಿಗೋದು ಇಂಥ ಪ್ರಶಾಂತವಾದ ವಾತಾವರಣದಲ್ಲೇ ಕಣೆ. ಹೌದು, ಬೆಂಗಳೂರಲ್ಲಿ ಸಿಕ್ಕ ಸಿಕ್ಕಲ್ಲಿ ನಾವು ಬಿಸಾಡ್ತಾ ಇದ್ದೀವಿ, ಅದು ಅನಿವಾರ್ಯ. ಯಾಂತ್ರಿಕ ಬದುಕಿನ ಜೊತೆ ಒಂದು ಪುಟ್ಟ ಗೂಡಿನೊಳಗೆ ಸಾವಿರಾರು ಹಕ್ಕಿಗಳು ಚಿಲಿಪಿಲಿ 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 ಅಂತ ಆಟ ಆಡ್ಕೋತಾ ಇದ್ರೆ ಅಥವಾ ಕುಣಿದಾಡ್ಕೋತಾ ಇದ್ರೆ ಪುಟ್ಟ ಒಂದು ಹಕ್ಕಿಗೂಡು ಹೇಗೆ ಹಾಳಾಗತ್ತೋ ಹಾಗೆ ಕಣೆ ಬೆಂಗಳೂರು ಹಾಳಾಗಿರೋದು.
ಎಷ್ಟೊಂದು ಜನಸಂದಣಿ, ಎಲ್ಲ ಹಳ್ಳಿಗಳಿಂದ ಹೋಗಿ ನಾವು ತಲುಪಿರೋದು ಪಟ್ಟಣದ ಆಸೆಯಲ್ಲಿ ಬೆಂಗಳೂರಿಗೆ. ಹಾಗಾಗಿರೋದು ಕಣೆ. ಏನ್ ಮಾಡೋಕ್ಕಾಗತ್ತೆ? ಪ್ರತಿನಿತ್ಯ ಕಸದವ್ರು ಬಂದ್ರೆ ಓಕೆ, ಕಸದವ್ರು ಬಂದಿಲ್ಲ ಅಂದ್ರೆ ಆಫೀಸಿಗೆ ಹೋಗ್ಬೇಕಿದ್ರೆ ಅಲ್ಲಿ ಸಿಕ್ಕಲ್ಲಿ ಅಲ್ಲಿ ಇಲ್ಲಿ ಒಗಿಲೇಬೇಕು. ಇದು ಅನಿವಾರ್ಯವೂ ಹೌದು. ಅಲ್ಲಿ ಲೇಔಟ್ಗಳಲ್ಲಿ ಅಥವಾ ಪ್ರತಿ ಒಂದು 10 ಮನೆಗಳಿಗೊಂದು ಹಸಿ ಕಸ ಒಣ ಕಸ ಅಂತ ಏನಾದ್ರೂ ಒಂದು ಬುಟ್ಟಿಗಳನ್ನ ಇಟ್ಟಿದ್ರೆ ಅದು ತಗೊಂಡು ಹಾಕುವಂತ ಬುದ್ಧಿ ನಮಗಿಲ್ವಲ್ಲ, ಅದು ಇಟ್ಟು ಇಲ್ವಲ್ಲ. ಅದು ಏನಾದ್ರೂ ಇಟ್ಟಿದ್ರೆ ಒಳ್ಳೇದಾಗ್ತಿತ್ತೇನೋ. ಇಟ್ಟು ಇಲ್ಲ, ನಾವು ಹಾಕೋದು ಇಲ್ಲ. ಇಟ್ಟಿದ್ರೆ ಹಾಕುವಂತಹ ಯೋಜನೆ ಆದ್ರೂ ನಾವೇನಾದ್ರೂ ದಯವಿಟ್ಟು ನನ್ನನ್ನ ಬಳಸಿಕೊಳ್ಳಿ ಅಂತ ಏನಾದ್ರೂ ಬೋರ್ಡ್ ಆದ್ರೂ ಹಾಕಿ ಬಳಸ್ಕೊಳ್ಳುವಂತೆ ಮಾಡ್ಬೋದಿತ್ತು. ಅಲ್ಲಲ್ಲಿ ಯಾರೋ ಒಬ್ರು ಇಷ್ಟು ಹಾಕಿದ್ದಾರೆ, ಎಲ್ಲ ಕಡೆನೂ ಇಲ್ಲ. ಇದ್ರೆ ಒಳ್ಳೇದಾಗಿತ್ತು ಕಣೆ. ನಮ್ಮನೆ ಮುಂದ್ಗಡೆನೂ ಇದ್ರೆ, ನಮ್ಮ ಲೇಔಟ್ ಮುಂದ್ಗಡೆನೂ ಇದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಕಣೆ. ನಿಜ ಅತ್ತೆ, ನೀವು ಹೇಳ್ತಾ ಇರೋ ಮಾತು ಸತ್ಯನೇ. ನಾವು ಸಹಿತ ಅದೇ ರೀತಿ ಮಾಡಬೇಕಾದ ಪರಿಸ್ಥಿತಿ ಬಂದಿದೆ ಅತ್ತೆ. ಅಲ್ಲ, ಈ ಬ್ಯುಸಿಯಾದಂತಹ ಜೀವನದಲ್ಲಿ ಕಸ ಒಗೆದು ಕಸದ ಗಾಡಿ ಬರೋ ತನಕ ವೇಟ್ ಮಾಡಿ ಅವ್ರಿಗೆ ಕಸ ಹಾಕೋಷ್ಟು ಪುರ್ಸೊತ್ತಿಲ್ಲದೆ ಇರೋ ಜೀವನ ನಮ್ದಾಗಿದೆ. ಮನೇಲಿ ಇರೋರಾದ್ರೆ ಹಾಕ್ಬೋದು, ಆಫೀಸಿಗೆ ಹೋಗೋರು ಯಾರು ಹಾಕ್ತಾರತ್ತೆ? ಇತರ ಹಳ್ಳಿಗಳಾದ್ರೆ ಆ ರೀತಿ ಅಲ್ಲ ಕಣೆ. ಒಣ ಕಸಗಳನ್ನ ಬೆಂಕಿ ಹಾಕಿ ಸುಡಬಹುದು, ಹಸಿ ಕಸಗಳನ್ನ ಹಸುಗಳಿಗೋ ಪ್ರಾಣಿಗಳಿಗೋ ಪಕ್ಷಿಗಳಿಗೋ ಇಲ್ಲ ಯಾವ್ದಾದ್ರೂ ಒಂದು ಇಲಿನೋ ಹೆಗಣನೋ ಅಥವಾ ಮೊಲನೋ ಅದಕ್ಕೆ ಅವರವರಿಗೆ ಬೇಕಾದಂತ ಆಹಾರವನ್ನು ತಿನ್ಕೊಂಡು ಹೋಗ್ತವೆ. ಒಂದು ಕಡೆ ಹಾಕಿಟ್ಬಿಟ್ರೆ ಇಂಚಿಗಳು ಯಾವ್ಯಾವ್ದೋ ಹಕ್ಕಿಗಳು ಬಂದು ಅವರ ಆಹಾರವನ್ನು ಅವ್ರ ಹೊಟ್ಟೆ ತುಂಬಿಸ್ಕೊಳ್ಳೋದ್ರ ಜೊತೆ ಇಲ್ಲಿನ ಕಸ ಕೂಡ ಖಾಲಿ ಆಗುತ್ತೆ ಕಣೆ, ನೈರ್ಮಲ್ಯ ಆಗುತ್ತೆ. ಒಣ ಕಸಗಳನ್ನಿದ್ರೆ ಬೆಂಕಿ ಹಾಕಿ ಸುಡ್ಬೋದು. ಅದಕ್ಕೋಸ್ಕರ ಇಷ್ಟೊಂದು ಹಳ್ಳಿ ಶುಭ್ರವಾಗಿ ಸ್ವಚ್ಛವಾಗಿ ಪ್ರಶಾಂತವಾಗಿ ನೈರ್ಮಲ್ಯವಾಗಿ ಇರೋದು ಕಣೆ. ನಿಜ ಅತ್ತೆ, ನೀವು ಹೇಳ್ತಿರೋ ಮಾತು 100ಕ್ಕೆ 100ರಷ್ಟು ಸತ್ಯ. ಬೆಂಗಳೂರಲ್ಲಿ ಮನುಷ್ಯರು ಬಿಟ್ಟರೆ ಬೇರೆ ಪ್ರಾಣಿಗಳಿಗೆ ಅವಕಾಶನೇ ಇಲ್ಲ ಅತ್ತೆ. ಹಸು ಬಂತು, ಗಿಣಿ ಬಂತು, ಅಥವಾ ಯಾವುದೋ ಒಂದು ಪ್ರಾಣಿ ಪಕ್ಷಿಗಳು ಬಂತು ಅಂದರೆ ಹುಚ್ಚ ಹಚ್ಚ ಹುಚ್ಚ ಅಂತ ಮಾಡಿ ಒಟ್ಟೋದೇ ಜಾಸ್ತಿ. ಎಲ್ಲೋ ಒಬ್ಬರ ಇಬ್ಬರ ಹಸುಗಳಿಗೆ ಬಂದರೆ ಆಹಾರವನ್ನು ಇತ್ತು ಕಳಿಸ್ತೀವಿ ಬಿಟ್ಟರೆ ನಮಗೆ ಪ್ಯಾಕೆಟ್ ಹಾಲೇ ಬೆಸ್ಟು, ಹಸುವನ್ನು ಸಾಕಿದ್ರೆ ಸ್ಮೆಲ್ ಬರುತ್ತೆ ಅಂತ ನಾವು ದೂರ ತಳ್ಳಿರೋದೇ ಜಾಸ್ತಿ ಬಿಡಿ ಬೆಂಗಳೂರಲ್ಲಿ. ಅಲ್ಲ ಕಣೆ, ಹಸು ಸಾಕಿದ್ರೂ ಕಟ್ಕೊಳ್ಳೋದಿಯಲ್ಲ, ಅವರನ್ನ ಮೇಯಿಸೋದಿಯಲ್ಲ. ಅಲ್ಲ ಕಣೆ, ಏನೋ ಹೊಟ್ಟೆಗೆ ಅದು ಇದು ಕಸ, ಏನೋ ಸೊಪ್ಪುಗಳಿರ್ತವೆ, ಹುಲ್ಲುಗಳಿರ್ತವೆ ಅಂದ್ರೆ ಓಕೆ ಕಣೆ. ಈ ಹಳ್ಳಿಗಳಾದ್ರೆ ಹಸುವನ್ನ ಬಿಟ್ಟು ಹಾಕ್ಬಿಟ್ರೆ ಅವ್ರು ಮೆನ್ಕೊಂಡು ಅವ್ರ ಪಾಡಿಗೆ ಅವ್ರು ಮೆನ್ಕೊಂಡು ಬಂದು ಮತ್ತೆ ರಾತ್ರಿಗೆ ಕಟ್ ಹಾಕೊಂಡ್ ಬಿಟ್ರೆ ಆಯ್ತಪ್ಪ ಕೊಟ್ಟಿಗೆಲಿ. ಅದನ್ನೇ ಹಾಲು ಕರೆದು ನಮ್ಮಂಥವ್ರು ಬೆಂಗಳೂರು ಪ್ರಪಂಚಕ್ಕೆ ಅದನ್ನ ದಾರೆ ಎರಿತಾ ಇದ್ದಾರೆ ಈ ಹಳ್ಳಿಗರು ರೈತರು. ಅದಕ್ಕೆ ಹೇಳೋದು ಕಣೆ, ಜೈ ಜವಾನ್ ಜೈ ಕಿಸಾನ್. ನಮ್ಮ ಮಾತೇ ಜಾಸ್ತಿ ಆಯ್ತು ಅಲ್ವಾ? ಬಂದಿರೋ ಕೆಲಸನ ಬೇಗ ಬೇಗ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕು. ಯಾಕೆಂದ್ರೆ ನಮ್ಮ ಮನೇಲಿ ಮೊಮ್ಮಗು ಇದೆ.
ಕೂತ್ರೆ ಹೇಳಕ್ಕಾಗಲ್ಲ, ಎದ್ರೆ ಕೂತಕ್ಕಾಗಲ್ಲ ಅನ್ನೋ ನನ್ನ ಯಜಮಾನ್ರಿದ್ದಾರೆ. ಅವರಿಗೆ ಊಟ ಕೊಡೋದಕ್ಕೆ ಬೇಗ ಹೋಗ್ಬೇಕು. ಬಂದಿರೋ ಕೆಲಸನ ಮುಗಿಸ್ಕೊಂಡು ಹೋಗ್ತಾ ಇರೋಣ. ನಿಜ ಅತ್ತೆ, ಪಾಪು ಎದ್ಬಿಟ್ರೆ ಮಾವಂಗ್ ನೋಡ್ಕೊಳ್ಳೋದು ಕಷ್ಟ ಆಗತ್ತೆ. ಅದಕ್ಕೆ ಹೇಳಿರೋದು ಕಣೆ. ಇರು ನೋಡೋಣ, ಯಾರು ಕಾಣಿಸ್ತಾನೆ ಇಲ್ಲ. ನಾವು ಬಂದು ಇಷ್ಟೊತ್ತಾಯ್ತು ಮಾತಾಡ್ತಾ ಇದೀವಿ, ಆದ್ರೆ ಯಾರು ಕಾಣ್ತಾನೆ ಇಲ್ಲ. ಎಲ್ಲರೂ ಯಾವ ಕಡೆ ಹೋಗಿದಾರೋ ಏನು. ಇವಾಗ ಬೇರೆ ಗಾರ್ಮೆಂಟ್ಸ್ಗಳಿರ್ತವೆ, ಫ್ಯಾಕ್ಟ್ರಿಗಳಿರ್ತವೆ, ಅಕ್ಕಪಕ್ಕದ ಕೆಲಸಗಳಿಗೆ ಹೋಗೋರೆ ಹೆಣ್ಮಕ್ಳು ಜಾಸ್ತಿ ಮನೆ ಕೆಲಸ ಮುಗಿಸ್ಬಿಟ್ಟು. ಇರಿ ನೋಡೋಣ. ರಂಗಜ್ಜ, ರಂಗಜ್ಜ, ಓ ರಂಗಜ್ಜ, ಇದೀರಾ?
ಓ ಗಿರ್ಜಕ್ನವರು ನಮಸ್ಕಾರ, ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿದ್ದೀವಪ್ಪ, ನೀ ಚೆನ್ನಾಗಿದೀಯಾ? ಹೇಗಿದ್ಯಪ್ಪ? ಮಕ್ಕಳೆಲ್ಲ ಚೆನ್ನಾಗಿದಾರಾ? ಎಲ್ಲಿ ರಂಗಜ್ಜ ಕರೆದ್ರೆ ನೀವು ಬರ್ತಾ ಇದ್ದೀರಾ? ರಂಗಜ್ಞ ಮಗನವರು ಎಲ್ಲಿ? ರಂಗಜ್ಞವರು ಮನೇಲಿ ಇಲ್ವಾ? ಹುಷಾರಿದಾರ ತಾನೆ?
ಗಿರ್ಜಕ್ ಅವರೇ, ಅವ್ರು ಚೆನ್ನಾಗಿದ್ದಾರೆ, ಏನೋ ಸ್ವಲ್ಪ ನೆಗಡಿ ಆಗಿದೆ ಅಂತ ಮಲ್ಕೊಂಡಿದ್ದಾರೆ ಮನೇಲಿ, ಅದಕ್ಕೋಸ್ಕರ ನಾನೇ ಬಂದೆ. ಚೆನ್ನಾಗಿದ್ದೀರಾ? ಇವ್ರು ಯಾರು ಅಂತ ಗೊತ್ತಾಗಿಲ್ಲ. ಓ, ಇವ್ರು ನಿಮ್ಮ ಸೊಸೆ ಅಲ್ವಾ? ಓ ಸರಿ ಸರಿ, ನೋಡಿ ನಂಗೆ ಗುರ್ತೇ ಸಿಕ್ಕಿಲ್ಲ, ಎಷ್ಟೊಂದು ದಿವಸ ಆಗೋಯ್ತು ನೀವು ಈ ಕಡೆ ಬರ್ದೇನೆ. ಇವ್ರನ್ನ ನಾನು ಮದುವೆ ನೋಡಿರೋದು, ಆಮೇಲೆ ನೋಡೇ ಇಲ್ಲ. ಅಲ್ಲ, ನಾವು ಇದೀವಿ ಅಂತಲೇ ನೀವು ಮರ್ತು ಬಿಟ್ಟಿದ್ದೀರಾ, ಹೇಗೆ ಕತೆ ನಿಮ್ಮದು? ನಾವೆಲ್ಲರೂ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ? ಹೇಗಿದ್ದಾರೆ ಶಂಕರಪ್ಪನವರು, ಚೆನ್ನಾಗಿದ್ದಾರಾ?
ಅಯ್ಯೋ ಅವ್ರಿಗೇನಪ್ಪ, ಚೆನ್ನಾಗಿದ್ದಾರೆ ಕಣೋ. ಏನ್ ಮಾಡೋದು, ಆರೋಗ್ಯ ಸಮಸ್ಯೆ, ವಯಸ್ಸಾಯ್ತಲ್ವೇನೋ, ಏನ್ ಮಾಡೋದು, ವೀಲ್ ಚೇರ್ ಮೇಲೆ ಕುತ್ಕೊಂಡು ಓಡಾಡ್ತಾರೆ ಕಣಪ್ಪ.
ಅಯ್ಯೋ ದೇವ್ರೇ, ಹೌದೇನ್ರಿ? ಎಷ್ಟು ಚೆನ್ನಾಗಿ ಇಲ್ಲಿ ಇರಬೇಕಿದ್ರೆ ನಮ್ಮನ್ನೆಲ್ಲ ಮಾತಾಡಿಸ್ಕೊಂಡು ಓಡಾಡಿಸ್ಕೊಂಡು ಪ್ರತಿನಿತ್ಯ ಬೆಳಗ್ಗೆ ನಮ್ಮನ್ನೆಲ್ಲ ಬಂದು ಭೇಟಿಯಾಗೋರು. ಈಗ ನೋಡಿದ್ರೆ ವರ್ಷಕ್ಕೆ ಒಂದು ಸಾರಿನೂ ಭೇಟಿ ಆಗದೆ ಇರೋ ಥರ ಆಗೋಯ್ತಲ್ಲಪ್ಪ. ಚೆನ್ನಾಗಿದ್ದಾರಲ್ವಾ? ಆಯಿತು, ಹೇಳಿ, ಇಲ್ಲಿ ಈ ಕಡೆ ಬಂದಿರೋ ವಿಷಯ ಏನು ಅಂತ ಗೊತ್ತಾಗಿಲ್ಲ.
ವಾಸಣ್ಣ, ಏನಿಲ್ಲ ಕಣೋ, ನಾವೊಂದು ಚಿಕ್ಕದಾಗಿ ಈ ಹೋಳಿಗೆ, ಆಮೇಲೆ ಚಕ್ಲಿ, ಸಂಡಿಗೆ, ಹಪ್ಪಳಗಳನ್ನೆಲ್ಲ ಮಾಡಿ ಮಾರಾಟ ಮಾಡೋಣ ಅನ್ಕೊಂಡಿದೀನಿ ಕಣೋ. ಯಾರಾದರೂ ನಿಮ್ಮ ಈ ಅಕ್ಕಪಕ್ಕದವರು ಏನಾದರೂ ಬರ್ತಾರೇನೋ ಕೆಲಸಕ್ಕೆ, ಹೆಣ್ಮಕ್ಳು ಖಾಲಿ ಇದ್ದಾರೆ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ ಕಣೋ.
ಅಲ್ಲ ಗಿರ್ಜಕ್ಕ, ನಿಮ್ಮ ಮಗ ನೋಡಿದ್ರೆ ಶ್ರೀಕಾಂತ್ ಅಪ್ಪನವರು ದೊಡ್ಡ ಆಫೀಸರು, ಆಫೀಸ್ನಾಗ ಕೆಲಸ ಮಾಡೋರು ಅಂತೀರ. ನೀವು ಯಾಕೆ ಗಿರ್ಜಕ್ಕ, ಏನಾದರೂ ತೊಂದರೆನಾ, ಏನಾದರೂ ಸಮಸ್ಯೆನಾ? ಯಾಕೆ ನೀವು ಈ ಥರ ಹಪ್ಪಳ ಸಂಡಿಗೆ ಮಾಡೋಣ ಅಂದ್ಕೊಂಡಿದ್ದೀರಾ? ಯಾಕೆ ಅಂತ ಗೊತ್ತಾಗಿಲ್ಲ.
ಚಿಚೆ, ಆ ರೀತಿ ಅಲ್ಲ ಕಣೋ, ಅದಕ್ಕೋಸ್ಕರ ನಾವು ಬಂದಿಲ್ಲ ಕಣೋ. ಏನು ತೊಂದರೆ ಸಮಸ್ಯೆ ಅನ್ಕೊಂಡಲ್ಲ. ನನ್ನ ಸೊಸೆನೂ ಸಹಿತ ಏನಾದರೂ ಒಂದು ಉದ್ಯೋಗ ಶುರು ಮಾಡಲಿ, ಅವಳಿಗೆ ಅಂತ ಸ್ವಂತದ್ ಬೇಕು ಅಂತ ಮಾಡ್ಸೋಣ ಅಂತ ಕಣೋ ಸೊಸೆ ಹತ್ರಿಂದ. ಅವಳದು ಒಂದು ಕೆಲಸ ಅಂತಿರ್ಲಿ, ಒಂದು ನಾಲ್ಕು ಜನರಿಗೆ ಅವಳ ಮನೇಲೆ ಕೂತ್ಕೊಂಡು ಬರೇ ಪಾತ್ರೆ ಮೊಸರೆ ತಿಕ್ಕೊಂಡು ಮಾಡೋಕ್ಕಿಂತ ಮನೆಯಲ್ಲಿ ಕೂತ್ಕೊಂಡು ಏನಾದರೂ ಒಂದು ಉದ್ಯೋಗನ ಶುರು ಮಾಡಲಿ ಅಂತ, ಸ್ವಯಂ ಉದ್ಯೋಗ ಅನ್ನೋ ಥರ ಏನಾದರೂ ಶುರು ಮಾಡಲಿ, ಅವಳ ಜೊತೆ ಒಂದು ನಾಲ್ಕು ಹೆಣ್ಮಕ್ಳಿಗೂ ಕೆಲಸ ಸಿಕ್ಕಂಗಾಗತ್ತೆ ಅಂತ ಯೋಚನೆ ಮಾಡಿದ್ವಿ ಕಣೋ.
ಅಯ್ಯೋ, ನಿಮ್ಮ ಯೋಚನೆ ಏನೋ ಚೆನ್ನಾಗಿದೆ. ಅಲ್ಲ, ಶ್ರೀಕಾಂತ್ ಅಪ್ಪನವ್ರ ಥರ ದೊಡ್ಡ ಶ್ರೀಮಂತರು ನಿಮ್ಮ ಮನೆಗೆ ಬರಬೇಕು ಅಂದರೆ ನಾವು ಅಪಾಯಿಂಟ್ಮೆಂಟ್ ತಗೊಂಬರ್ಬೇಕು ಅಂತ ನಿಮ್ಮ ಅಕ್ಕಪಕ್ಕದವ್ರ ಮನೆಯವರೆಲ್ಲ ಹೇಳ್ತಾರೆ. ಅದಕ್ಕೋಸ್ಕರ ನಾವೇ ಬರೋದು ಬಿಟ್ಟಿದ್ದೀವಿ ನಿಮ್ಮ ಯಜಮಾನ್ರನ್ನ ಮಾತಾಡ್ಸೋಕೆ ಕೂಡ. ಹೀಗೆ ಇರಬೇಕಿದ್ರೆ ನೀವು ಈ ರೀತಿ ಶುರು ಮಾಡಿದ್ರೆ ಅವರ ಸ್ಟೇಟಸ್ಗೆ ಧಕ್ಕೆ ಬರಲ್ವೇ ಅಂತ ಅಷ್ಟೇ ಕೇಳಿರೋದು.
ಚಿಚೆ, ಆ ರೀತಿ ಏನೂ ಇಲ್ಲ.
ಅಯ್ಯೋ, ನಾವು ಮನೇಲಿ ಶುರು ಮಾಡ್ತಿಲ್ಲ ಕಣೋ, ಇಲ್ಲೇ ನಮ್ಮ ಮನೆ ಇದೆಯಲ್ವಾ, ಅಲ್ಲೇ ಮನೆಯಲ್ಲೇ ಮನೆಯನ್ನ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಶುರು ಮಾಡೋಣ ಅಂತ ಕಣೋ. ಇಲ್ಲೇ ದಿನಸಿ ಅಂಗಡಿನೂ ಹತ್ರ ಇದೆ ತಾನೆ, ನನಗೆ ಪರಿಚಯ ಇರೋ ದಿನಸಿ ಅಂಗಡಿ ಇದೆ ತಾನೆ. ಅಲ್ಲಿಂದ ದಿನಸಿ ಸಾಮಾನುಗಳನ್ನ ಇಲ್ಲಿ ತಗೊಬಂದ್ಕೊಂಡು ನಿಮ್ಮ ಯಾರು ಒಂದು ಮೂರ್ನಾಲ್ಕು ಹೆಣ್ಮಕ್ಳು ಸಿಕ್ಕಿದ್ರು ಪರವಾಗಿಲ್ಲ ಕಣೋ, ಸ್ವಲ್ಪ ವಯಸ್ಸಾದವರಾದ್ರೂ ಓಕೆ ಕಣೋ. ಆ ಥರದವ್ರು ಏನಾದ್ರು ಇದ್ರೆ ಮಾಡೋಣ, ಶುರು ಮಾಡೋಣ ಅಂತಾಗಿತ್ತು ಕಣೋ.
ಗಿರ್ಜಕ್ಕನವ್ರೆ, ನೀವು ಶುರು ಮಾಡ್ಬೋದಿತ್ತು, ಆದರೆ ಅಷ್ಟೊಂದು ಶ್ರೀಮಂತರಾಗಿರೋರು ನೀವು ಈ ಚಿಕ್ಕ ಹಳ್ಳಿಗೆ ಬಂದು ಕೆಲಸ ಶುರು ಮಾಡ್ತಾ ಇದ್ರೆ ಯಾಕ? ನನ್ನ ಹತ್ರ ಹೇಳದೇ ಇರೋ ಥರ ವಿಷಯ ಏನಾದರೂ ಇದೆಯಾ ಅಂತ ತುಂಬಾ ತಳಮಳ ಆಗ್ತಾ ಅಂದರೆ ಭಯ ಆಗ್ತಾ ಇದೆ ನನಗೆ. ಯಾಕೆ ನೀವೇನು ನನ್ನಿಂದ ವಿಷಯ ಮುಚ್ತಾ ಇದ್ದೀರಾ, ಅಥವಾ ಯಾಕೋಸ್ಕರ ನೀವು ಈ ರೀತಿ, ನಿಮಗೆ ಇದರ ಅನಿವಾರ್ಯತೆ ಆದರೂ ಏನಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ನೀವೇ ಸಾವಿರಾರು ಜನಕ್ಕೆ ನಿಮ್ಮ ಮಗ ಉದ್ಯೋಗ ಕೊಟ್ಟಾಗಿದೆ, ಈಗ ನಿಮ್ಮ ಸೊಸೆನೂ ಯಾಕೆ ಉದ್ಯೋಗ ಮಾಡಬೇಕು ಅನ್ನೋದೇ ನನ್ನ ಪ್ರಶ್ನೆ ಆಗಿಬಿಟ್ಟಿದೆ. ಅಯ್ಯೋ ನೋಡಿ, ಕ್ಷಮಿಸಿ, ನಿಮ್ಮನ್ನು ಇಲ್ಲೇ ನಿಲ್ಲಿಸ್ಬಿಟ್ಟು ಮಾತಾಡಿಸ್ತಾ ಇದ್ದೀನಿ, ಬನ್ನಿ ಮನೆ ಒಳಗಡೆ ಹೋಗೋಣ.
ಅಯ್ಯೋ ಇಲ್ಲ ಕಣೋ, ಪರವಾಗಿಲ್ಲ, ನಾವು ಮನೆ ಒಳಗಡೆ ಬರೋದಿದ್ರೆ ಅಲ್ಲೇ ಬರ್ತಿದ್ವಿ ತಾನೆ.
ಯಾಕೆ ಗಿರ್ಜಕ್ಕನವ್ರೆ ನಮ್ಮನೆ ಒಳಗಡೆ ಬರಬಾರ್ದು ಅಂತನಾ?
ಚೇಚೆ, ನಮ್ಗೆ ಆ ರೀತಿ ಇಲ್ಲ, ನಾವು ಬರ್ತಿದ್ವಿ, ಆ ಥರ ಏನು ತೊಂದರೆ ಇಲ್ಲ. ಬರೀ ಸುಮ್ಮನೆ ನಿಮ್ಗೆ ಯಾಕೆ ತೊಂದರೆ ಅಂತ ಅಷ್ಟೇನೆ. ಬರ್ತ್ವಿ ಖಂಡಿತ, ನಿಮ್ಮ ಮನೆಗೆ ಬರಬಾರ್ದು ಅಂತ ಏನಿಲ್ಲ.
ಆ ರೀತಿ ಅಲ್ಲ ಅಮ್ಮೋರೆ, ನಾವು ಬಡವರು, ನೀವು ಇವಾಗ ಶ್ರೀಮಂತರು, ಮುಂಚಿನ ಥರ ಇಲ್ಲಲ್ಲ, ಅದಕ್ಕೋಸ್ಕರ ಗಿರಿಜಕ್ಕನ ಸೊಸೆಗೆ ಇಷ್ಟ ಇಲ್ವಾ ಅಥವಾ ಗಿರಿಜಕ್ಕರಿಗೆ ಇಷ್ಟ ಇಲ್ವಾ ಅಂತ ಕೇಳಿದೆ.
ಚೇಚೆ, ನೀನು ತಪ್ಪು ತಿಳ್ಕೊಬೇಡ ಕಣೋ. ಗಿರ್ಜಕ್ಕ ಮುಂಚೆ ಹೇಗಿದ್ಲೋ ಹಾಗೆ ಇದ್ದಾಳೆ. ಗಿರ್ಜಕ್ಕನಿಗೆ ತಕ್ಕನಾದ ಸೊಸೆನೇ ಕಣಪ್ಪ ಇವಳು. ಆ ಥರ ಏನೂ ಇಲ್ಲ, ಈಕೆಗೆ ಜಂಬನೂ ಇಲ್ಲ, ಶ್ರೀಮಂತಿಕೆ ಅಹಂಕಾರನೂ ಇಲ್ಲ ಕಣೋ. ಬಾ, ಇಲ್ಲೇ ನಿನಗೆ ಅಷ್ಟೊಂದು ಬೇಜಾರಾಗ್ಬಿಟ್ರೆ ಇಲ್ಲೇ ಕುತ್ಕೊಳ್ಳೋಣ ಬಾರ, ಮರದ ಕೆಳಗಡೆ ತಂಪಲ್ಲಿ ಮರದ ನೆರಳಲ್ಲಿ ಕುತ್ಕೊಂಡ್ಬಿಟ್ರೆ ಎಷ್ಟು ಆರಾಮಾಗಿದೆ. ಬಾ ಮಾತಾಡೋಣ.
ಯಾರು ರಂಗಜ್ಞಿ ಕರೆದಿರೋದು ಅಂತಾನೆ ಗೊತ್ತಾಗಿಲ್ಲಲ್ಲಪ್ಪ. ಯಾರ್ರೀ ಅದು ರಂಗಜ್ಜ ಅಂತ ಕರೆದಿರೋದು? ಯಾರ ಮಗನೇ ಬಂದಿರೋದು?
ರಂಗಜ್ಜ, ನಾನು ಶಂಕರಪ್ಪನ ಹೆಂಡತಿ ಗಿರಿಜಾ.
ಓ ನಮಸ್ಕಾರ ಗಿರ್ಜಕ್ಕನವ್ರು, ಚೆನ್ನಾಗಿದ್ದೀರಾ? ಅಯ್ಯೋ ತುಂಬಾ ದಿವಸ ಆಗೋಯ್ತು. ಶಂಕರಪ್ಪನವ್ರು ಹೇಗಿದ್ದಾರೆ?
ಅವ್ರು ಚೆನ್ನಾಗಿದ್ದಾರೆ ರಂಗಜ್ಜ. ಏನಾಯ್ತಪ್ಪ, ಹಾಸ್ಪಿಟ್ಲಿಗೆ ಹೋಗಿಲ್ವನೋ? ಯಾಕೆ ಹಾಸ್ಪಿಟ್ಲಿಗೆ ಹೋಗಿಲ್ಲ? ಈ ಮನೆಯಲ್ಲೇ ಮಲ್ಕೊಂಡಿದ್ರೆ ಹುಷಾರಾಗತ್ತೇನಪ್ಪ?
ಅಯ್ಯೋ ಏನ್ ಹಾಸ್ಪಿಟ್ಲಿಗೆ ಹೋಗುದು? ಹಾ, ನೆಗಡಿ ಜ್ವರ ಶುರುವಾದಾಗಿಂದ 4 ದಿವಸ ಆಯ್ತಮ್ಮ ಹಾಸ್ಪಿಟ್ಲಿಗೆ ಹೋಗೋದು ಬರೋದು ಹೋಗೋದು ಬರೋದು, ಬರೀ ಸೂಜಿ ಚುಚ್ಕೊಂಡಿದ್ದೇ ಬಂತು, ಗುಳಿಗೆ ನುಂಗಿದ್ದೇ ಬಂತು. ಇದೇನು ಜ್ವರ ಹೋಗೋದು ಇಲ್ಲ ಬರೋದು ಇಲ್ಲ, ಹಂಗಾಗ್ಬಿಟ್ಟಿದೆ. ಅಯ್ಯೋ ನಮ್ಮಂಥವ್ರಿಗೆ ಎಲ್ಲಿ ಬೆಟ್ಟಕ್ರಿ ಮನೆ ದೂರ ಹಂಗೋ ಪರಿಸ್ಥಿತಿ ಬಂದಿದೆ. ಹೋಗ್ಲಿ ಬಿಡಿ, ಏನ್ ನಮ್ಮನೆ ತನಕ ಬಂದಿರೋದು, ಒಳಗಡೆ ಬನ್ನಿ.
ಅಯ್ಯೋ ಇಲ್ಲ ರಂಗಜ್ಜ, ಇಲ್ಲೇ ಕುತ್ಕೊಂಡು ಮಾತಾಡೋಣ ಅಂತ. ಇಷ್ಟು ಚೆನ್ನಾಗಿರೋ ಪರಿಸರ ಇದೆ, ಇಷ್ಟು ಚೆನ್ನಾಗಿರೋ ನೆರಳಿದೆ ಇಲ್ಲಿ, ಇಲ್ಲೇ ಕುತ್ಕೊಂಡು ನಿಂತ್ಕೊಂಡು ಮಾತಾಡ್ಬಿಟ್ರೆ ಆಯ್ತಲ್ವಾ ಅಂತ.
ಅಲ್ಲ, ನಿಮ್ಗೆ ಕುಡಿಯೋದಕ್ಕೆ ಏನು ಕೊಟ್ಟಿಲ್ಲ, ಒಳಗಡೆ ಬಂದರೆ ಕುಡಿಬೋದಿತ್ತು. ಏನಾದರೂ ಕಾಫಿ ತಗೋತೀರಾ, ಟೀ ತಗೋತೀರಾ, ಕಷಾಯ ತಗೋತೀರಾ, ಇಲ್ಲಾಂದರೆ ಏನಾದರೂ ತಣ್ಣಗೆ ಶರ್ಬತ್ತು ಏನಾದರೂ ಮಾಡಿಕೊಡ್ಲಾ ಅಂತ.
ಅತಿಥಿ ದೇವೋ ಭವ ದೇವಣ್ಣ, ಸಾಕಪ್ಪ, ಇಷ್ಟು ಪ್ರೀತಿಯಿಂದ ಮಾತಾಡ್ತಿದ್ಯಲ್ಲ ಅದೇ ಸಾಕು ಕಣಪ್ಪ. ಎದಕ್ಕಿಂತನೂ ಅತಿಥಿ ಸತ್ಕಾರ ಇನ್ನೊಂದಿದೆಯೇನೋ?
ಇಲ್ಲೇ ಕುತ್ಕೊಂಡು ಮಾತಾಡೋಣ ಬಾ.
ಗಿರಿಜಕ್ಕನವ್ರೆ, ನಾನು ಕೇಳಿರೋ ಪ್ರಶ್ನೆಗೆ ನೀವು ಏನೂ ಹೇಳದೇನೆ ಬೇರೆ ಮಾತುಗಳನ್ನೇ ಆಡ್ತಾ ಇದ್ದೀರಾ. ಯಾಕೆ? ಏನಾದರೂ ಸಮಸ್ಯೆನಾ? ಯಾಕೋಸ್ಕರ ಈ ನಿರ್ಣಯ? ದಯವಿಟ್ಟು ಹೇಳಿ. ನಾವು ನಿಮ್ಮ ನೆಂಟರಿಷ್ಟರಲ್ಲ ನಿಜ, ಬಂಧು ಬಳಗದವರಲ್ಲ, ಆದರೆ ಒಂದೇ ಕುಟುಂಬಕ್ಕಿಂತ ಹೆಚ್ಚಾಗಿ ಬದುಕನ್ನು ನಡೆಸಿದವರು ಆವತ್ತು. ಈಗ ನೀವೇನೋ ಪಟ್ಟಣಕ್ಕೆ ಹೋಗಿದ್ದೀರಾ. ನಿಮ್ಮ ಮನೆಯ ಅನ್ನ ನೀರು ನೆರಳಲ್ಲಿ ಬದುಕಿದವ್ರು ನಾವು, ಬೆಳೆದವ್ರು ನಾವು. ನಿಮ್ಮಿಂದ ಅವತ್ತು ಮಾತ್ರ ಅಲ್ಲ, ಇವತ್ತಿಗೂ ನಿಮ್ಮ ಸಹಾಯದಲ್ಲಿ ಬದುಕ್ತಾ ಇದ್ದೀವಿ. ಯಾಕೆ ನಿಮ್ಮ ಕಷ್ಟದಲ್ಲಿ ನಾವು ಪಾಲ್ಗೊಳ್ಳಬಾರ್ದು ಅಂತನಾ? ಯಾಕೆ ವಿಷಯಗಳನ್ನು ಹೇಳ್ತಾ ಇಲ್ಲ?
ಯಾಕೆ, ಏನಾಯಿತು? ನೀವು ಇಲ್ಲಿವರೆಗೂ ಬಂದಿರೋದು ಯಾಕೆ? ನಮ್ಮ ದೇವಣ್ಣ ಯಾಕೆ ಹೀಗೆ ಮಾತಾಡ್ತಾ ಇರೋದು?
ಅಯ್ಯೋ ಅಪ್ಪ, ಇವರೇನೋ ಹೋಳಿಗೆ ಈ ಹಪ್ಪಳ ಸಂಡಿಗೆಲ್ಲ ಮಾಡ್ತಾರಲ್ಲ, ಅದನ್ನು ಮಾಡ್ತೀವಿ, ಯಾರಾದರೂ ಒಂದಿಷ್ಟು ನಾಲ್ಕು ಹೆಣ್ಣುಮಕ್ಕಳು ಸಿಗ್ತಾರಾ, ಇಲ್ಲಿ ಅವ್ರ ಮನೆ ಇದೆಯಲ್ಲ ಹಳೆ ಮನೆ, ಅದರಲ್ಲೇ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ವಿಚಾರಿಸ್ತಾ ಇದ್ದೀನಿ, ಯಾಕೋಸ್ಕರ ಈ ನಿರ್ಣಯ ಗಿರಿಜಕ್ಕ ಅಂತ ಕೇಳ್ತಾ ಇದ್ದೀನಿ.
ಯಾಕೆ ಗಿರ್ಜಕ್ನವ್ರೆ ಮುಖ ಇಷ್ಟೊಂದು ಸಪ್ಪಾಯ್ತು? ಯಾಕೆ ನಮ್ಮ ಹತ್ರ ನಿಮ್ಮ ಕಷ್ಟನ ಹಂಚ್ಕೊಳ್ಬಾರ್ದು ಅಂತನಾ?
ನಿಮ್ಮ ಕಷ್ಟ ಕೇಳಬೇಕಾದ ನಾನು ನನ್ನ ಕಷ್ಟವನ್ನ ಹೇಳ್ಕೊಂಡ್ರೆ ಚೆನ್ನಾಗಿರಲ್ಲ ಅಲ್ವಾ? ನೀವು ಅನ್ಕೊಂಡಿರೋದು ನಿಜಾನೇ. ನಾನಿವಾಗ ಕಷ್ಟದಲ್ಲಿದ್ದೀನಿ, ಅದಕ್ಕೋಸ್ಕರ ನಿಮ್ಮ ಹತ್ರ ಸಹಾಯ ಬೇಡೋದಕ್ಕೆ ಬಂದಿರೋದು ಕೂಡ ಹೌದು. ಹಾಗಂತ ಅಂದ ಮಾತ್ರಕ್ಕೆ ನಿಮ್ಮ ಹತ್ರ ಕಷ್ಟ ಹೇಳ್ಕೊಳ್ಳೋದು ಸರಿಯಲ್ಲ ಅಲ್ವಾ? ನಿಮಗೆ ಸುಖ ಸಂತೋಷವನ್ನು ಹಂಚಬೇಕೇ ನಾನು ಹೊರತು ದುಃಖವನ್ನಲ್ಲ.
ಹಾಗಿದ್ರೆ ಅಕ್ಕಪಕ್ಕದವರು ನೆರೆ ಹೊರೆಯವರು ಅಂದರೆ ಏನು ಅಲ್ವಾ ನಿಮಗೆ? ಆವಾಗಾದರೆ ಒಂದೇ ಬಳ್ಳಿಯ ಹೂಗಳ ಥರ ಇದ್ವಿ ನಾವೆಲ್ಲರೂ, ಕಷ್ಟ ಸುಖನ ಹಂಚ್ಕೊಳ್ತಾ ಇದ್ವಿ. ಒಬ್ಬರ ಮನೇಲಿ ಒಬ್ಬರ ಕಷ್ಟವನ್ನು ಕೇಳಿ ಹೇಳಿ ಏನು ಸಹಾಯ ಸಾಧ್ಯನೋ ಅದನ್ನೆಲ್ಲ ಮಾಡ್ಕೊಳ್ತಾ ಇದ್ವಿ. ಈಗ ನಮ್ಮನ್ನು ದೂರ ತರ್ತಾ ಇದ್ದೀರಾ?
ಹಾಗಿದ್ರೆ ಗಿರ್ಜಕ್ನವ್ರೆ, ನಾವು ನಿಮಗೆ ಇವಾಗ ಬಡವರ? ಈಗ ನೀವು ಶ್ರೀಮಂತರಾಗಿರೋದಕ್ಕೆ ನಮ್ಮ ಹತ್ರ ಕಷ್ಟ ಹೇಳ್ಕೊಬಾರ್ದಾ?
ಛೆ, ಆ ರೀತಿ ಭಾವನೆ ನನ್ನಲ್ಲಿದ್ರೆ ಈಗ ನಿಮ್ಮನ್ನು ಹುಡ್ಕೊಂಡು ಯಾಕೆ ಬರ್ತಾ ಇದ್ದೆ ನಾನು? ನನ್ನ ಕಷ್ಟ ಇರೋದಕ್ಕೆ ತಾನೇ ನಿಮ್ಮನ್ನು ಹುಡ್ಕೊಂಡು ನಿಮ್ಮಿಂದ ಸಹಾಯ ಕೇಳ್ಕೊಂಡು ಬಂದಿರೋದು. ನೀವು ಇಷ್ಟೊಂದು ಕೇಳ್ಕೊತಾ ಇದ್ದೀರಾ, ನೀವು ಇಷ್ಟೊಂದು ಆತ್ಮೀಯರಾಗಿದ್ರೆ.
ಅಯ್ಯೋ ಯವ್ವ, ಆತ್ಮೀಯರ? ಅಯ್ಯೋ, ಒಂದು ಮನೇಲಿ ಊಟ ಅಡುಗೆ ಮಾಡಿಬಿಟ್ಟು 10 ಮನೆಯವ್ರು ಬಂದು ಊಟ ಮಾಡ್ಕೊಳ್ಳೋಷ್ಟು ನಾವು ಆತ್ಮೀಯರಮ್ಮ. ಇವಾಗ ಶ್ರೀಕಾಂತ್ ಅಪ್ಪನವರು ಶ್ರೀಮಂತರಾದರು, ದೊಡ್ಡ ಬಂಗ್ಲೆ ಕಟ್ಟರು, ದೊಡ್ಡ ಆಫೀಸ್ ಕಟ್ಟಿದ್ರು, ಫಾರಿನ್ಗೆ ಹೋಗಿ ಬರ್ತಾರೆ ಅಂದ್ಬಿಟ್ಟು ಇವಾಗ ಗಿರ್ಜಕ್ಕನವ್ರು ಅಲ್ಲಿ ಹೋದ್ರು ಬಿಟ್ಟರೆ ಇಲ್ಲೇ ನಮ್ಮ ಮನೆಯ, ನಮ್ಮ ಅವ್ರ ಮನೆಯಲ್ಲಿ ನಾವಿರೋರು, ನಮ್ಮ ಮನೇಲಿ ಅವರಲ್ಲ. ಅವತ್ತಿಂದ ಕೊಡುಗೈ ದಾನಕ್ಕ ಗಿರ್ಜಕ್ಕನೇ ಹೊರತು ಬೇಡುವ ಕೈಯಲ್ಲ. ಈಗ ಯಾಕೆ ನೀವು ಬೇಡ್ತಾ ಇದ್ದೀರಾ ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ನೋವಾಗ್ತಾ ಇದೆ. ನಿಮ್ಮ ಕಷ್ಟವನ್ನು ಕೇಳ್ತಾ ಇದ್ದೀವಿ.
ಹೇಳ್ತೀನಪ್ಪ, ನನ್ನ ಮಗ ಶ್ರೀಮಂತಿಕೆ ದುರಹಂಕಾರದಲ್ಲಿ ಆಸ್ತಿ ಇದೆ, ಬಂಗಲೆ ಇದೆ, ಕಾರಿದೆ, ಒಡವೆ ಇದೆ, ವಜ್ರ ಇದೆ, ವೈಡೂರ್ಯ ಇದೆ, ತಾನು ಹೇಳ್ದಾಗೆ ಕೇಳೋ ಸಾವಿರಾರು ಜನ ತನ್ನ ಕೈ ಕೆಳಗೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ನನ್ನ ಮಗ ಇವತ್ತು ಶ್ರೀಮಂತರ ದುರಹಂಕಾರದಲ್ಲಿ ಮದುವೆ ಆಗಿರೋ ಹೆಂಡತಿಯನ್ನ ದೂರ ತಳ್ಳಿದ್ದಲ್ದೆ ಇನ್ನೊಂದು ಹುಡುಗಿಯ ಚಟಕ್ಕೂ ಕೂಡ ಬಿದ್ದಿದ್ದಾನೆ. ದುರಹಂಕಾರ ಮೆಟ್ಟಿ ನಿಂತು ಬದುಕಬೇಕಾದ ಅವನು ದುರಹಂಕಾರವನ್ನೇ ತಲೆ ಮೇಲೆ ಹೊತ್ತು ಅಹಂಕಾರದಿಂದ ಮೆರಿತಾ ಇದ್ದಾನೆ.
ಏನು ಹೇಳ್ತಾ ಇದ್ದೀರಾ? ಹ್ಞೂ, ಇನ್ನೊಂದು ಹೆಂಡಿನ ಸಹವಾಸಕ್ಕೆ ಶಂಕರಪ್ಪನವರು ಬೀಳುವಷ್ಟು ಕೆಟ್ಟವರಾಗಿ ಬಿಟ್ಟಿದಾರ? ನಮ್ಮ ಮುಂದೆ ಆಟಾಡಿ ಓಟಾಡಿ ಆಡಿದ ಮಗು ಅದು.
ನಿಜಾನೇ ಹೇಳ್ತಾ ಇದ್ದೀನಪ್ಪ, ನನ್ನ ಮಗ ಹಣ ಇದೆ ಎಂಬ ದುರಹಂಕಾರದಲ್ಲಿ ಹಾದಿ ತಪ್ಪಿದ್ದಾನೆ. ಇದ್ದು ಬರೋ ಚಟಗಳನ್ನೆಲ್ಲ ಕಲ್ತಿದ್ದೂ ಆಗಿದೆ, ಇನ್ನೊಂದು ಹೆಣ್ಣಿನ ಸಹವಾಸ ಮಾಡಿದ್ದೂ ಆಗಿದೆ. ತಾನು ದುಡಿದಿರುವಂತಹ ಅಷ್ಟು ಹಣವನ್ನು ಅವಳ ಕೈಗೆ ತೆಗೆದುಕೊಂಡು ಹೋಗಿ ಕೊಡ್ತಾ ಇರೋದು ನಿಜ. ಮುಂದೊಂದು ದಿವಸ ನಮ್ಗಳಿಗೆ ಭಿಕ್ಷೆ ಬೇಡೋ ಪರಿಸ್ಥಿತಿ ಬರಬಾರ್ದು. ಅವರು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಈ ಹಣ, ಆಸ್ತಿ ಎಲ್ಲವೂ ಉಳಿಬೇಕು. ಅದಕ್ಕೋಸ್ಕರನೇ ನಾವು ಒಂದು ಪುಟ್ಟದಾಗಿ ದೊಡ್ಡದಾಗಿ ಲಾಭ ಬರುವಂತಹ ಈ ಉದ್ಯೋಗವನ್ನು ಮಾಡೋಣ ಅಂತ ಅಂದ್ಕೊಂಡು ಬಂದಿರೋದು. ನಿಮ್ಮಿಂದ ನಿಮ್ಮ ಮನೆ ಹೆಣ್ಮಕ್ಳು ಯಾರಾದರೂ ಸಹಾಯಕ್ಕೆ ಬರ್ತಾರಾ ಅಂತ ಕೇಳ್ತಾ ಇರೋದು.
ಅರ್ಥ ಆಗಿಲ್ಲ.
ಈ ಕೆಲಸದಿಂದ ಸಾಕಷ್ಟು ಲಾಭವಿದೆ. ಆದ್ದರಿಂದ ಒಂದು ವೇಳೆ ನನ್ನ ಮಗನ ಆಸ್ತಿ ಅಂತಸ್ತೆಲ್ಲನೂ ಸಹಿತ ಆಕೆ ಬರ್ಸ್ಕೊಳ್ಳೋ ನಿರ್ಣಯ ಮಾಡಿದ್ರೆ ಅದನ್ನು ಮತ್ತೆ ಕೊಂಡುಕೊಳ್ಳುವ ಸಂಪಾದನೆಯಷ್ಟು ನಮಗೆ ಆಗಬೇಕೆಂದು ಅಂದ್ಕೊಂಡಿದ್ದೀವಪ್ಪ. ಅದಕ್ಕೋಸ್ಕರ ನಾವು ಸಹಿತ ಒಂದಿಷ್ಟು ಸಂಪಾದನೆ ಅಂತ ಮಾಡಿದ್ರೆ, ನಮ್ಮ ಕೈಯಲ್ಲೂ ಒಂದಿಷ್ಟು ಅಮೌಂಟ್ ಅಂತ ಇದ್ದರೆ ನಮ್ಮ ಕಷ್ಟ ಕಾಲಕ್ಕೆ ಆಗತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಈ ಕೆಲಸವನ್ನು ಶುರು ಮಾಡೋಣ ಅಂದ್ಕೊಂಡಿದ್ದೀವಿ. ನಿಮ್ಮಿಂದ ಸಹಾಯ ಸಿಗ್ಬೋದಾ?
ಖಂಡಿತವಾಗ್ಲೂ ಹೇಳಿ. ನಿಮ್ಮ ಕಷ್ಟ ಕಾಲಕ್ಕಾಗದೆ ಇನ್ನು ಯಾರ ಕಷ್ಟ ಕಾಲಕ್ಕೆ ನಾವಾಗಲಿ? ಖಂಡಿತ ಸಹಾಯ ಸಿಗತ್ತೆ. ಹೇಳಿ ಏನು ಮಾಡಬೇಕು ಅಂತ.
ದೇವಣ್ಣ, ಇನ್ನೇನೂ ಇಲ್ಲ ಕಣೋ. ಈ ಮನೆಯಲ್ಲಿ ನಮ್ಮ ಹಳೆ ಮನೆ ಇದೆಯಲ್ಲ, ಅದನ್ನು ಸ್ವಚ್ಛ ಮಾಡಿಕೊಟ್ಟು ನೀನು ಒಂದಿಷ್ಟು ಐಟಮ್ಗಳನ್ನು, ಏನೇನು ಸಾಮಾನುಗಳು ಬೇಕಾಗುತ್ತೋ ಅದೆಲ್ಲ ತಗೊಬಂದು ಕೊಟ್ಟು, ಹಾಗೆ ಒಂದಿಷ್ಟು ಹೆಣ್ಮಕ್ಳನ್ನು ಆ ಕೆಲಸಕ್ಕೆ ನೀನು ಕಳಿಸ್ಕೊಟ್ರೆ ಯಾರು ಸಿಗ್ತಾರಾ ಅಂತ ನೋಡ್ಬಿಟ್ಟು ಒಂದು ಮೂರ್ನಾಲ್ಕು ಜನ ಆದರೂ ಸಾಕು. ಪ್ರತಿನಿತ್ಯ ನಾವು ಬಂದು ನಿಮ್ಗೆ ಸಹಾಯ ಮಾಡ್ತೀವಿ, ಅದು ಏನೇನು ಮಾಡಬೇಕು ಅಂತ ಹೇಳ್ತೀವಿ. ಆಮೇಲೆ ಅದಕ್ಕೆ ಬೇಕಾಗಿರುವಂಥ ಸಾಮಾನು ದೇಕರ್ಕೆಗಳನ್ನೆಲ್ಲ ನೋಡಿಕೊಂಡು, ಅಂದರೆ ಮೇನಾಗಿ ನೀನು ಮ್ಯಾನೇಜರ್ ಅಂತಾರಲ್ಲ ಆಫೀಸಲ್ಲಿ, ಆ ರೀತಿ ನೋಡಿಕೊಂಡು ನಮಗೊಂದಿಷ್ಟು ಸಹಾಯ ಮಾಡಿದ್ರೆ ಸಾಕು ಕಣಪ್ಪ.
ಅಯ್ಯೋ ಗಿರಿಜಕ್ಕನವ್ರೆ, ನಾವಿಲ್ಲ ಅಂತೀವಿ. ಅಯ್ಯೋ, ನಿಮ್ಮ ಅನ್ನ ತಿಂದು ಬದುಕಿದ ಜೀವ ಇದು ಕಣ್ರಿ. ಈಗ ನಿಮ್ಮ ಕಷ್ಟ ಕಾಲಕ್ಕೆ ನಾವು ಸಹಾಯ ಆಗದೆ ಹೋದ್ರೆ ಭಗವಂತ ಮೆಚ್ತಾನ? ದೇವ್ ಇಲ್ಲ ಕಣ್ರಿ. ನಮ್ಮ ಮನೆಯಲ್ಲಿ ದುಡಿಯೋರು 4 ಜನ ಇದ್ದೀವಿ. ನಾನು, ನಮ್ಮ ಆಕೆ, ಮಗ, ಸೊಸೆ ಎಲ್ಲರೂ ಬಂದು ನಿಮ್ಗೆ ಸಹಾಯ ಮಾಡ್ತೀವಿ. ಖಂಡಿತ ನಿಮ್ಮ ಈ ಕಷ್ಟಕ್ಕೆ ನಾವು ಹೆಗಲು ಕೊಟ್ಟು ನಿಲ್ತೀವಪ್ಪ. ಖಂಡಿತ ದುಃಖಿಸಬೇಡಿ. ನಿಮ್ಮ ಮನೆ ಮಕ್ಕಳು ನಾವು. ನಿಮ್ಮ ಕಷ್ಟಕ್ಕೆ ನಾವು ಸಹಾಯ ಮಾಡದೆ ಇನ್ಯಾರು ಸಹಾಯ ಮಾಡೋಕ್ಕೆ ಸಾಧ್ಯ? ಖಂಡಿತ ಈಗಲ್ಲ, ಈ ಕ್ಷಣಕ್ಕೆ ಈ ಕೆಲಸನ ಶುರು ಮಾಡೋಣ. ನಾನು ಅಂಗಡಿಗೆ ಹೋಗಿ ಸಾಮಾನು ತರ್ತೀನಿ. ಮಗನೇ, ನೀನು ಯಾರಾದರೂ ಹೆಣ್ಮಕ್ಳು ಒಂದು 4 ಜನ ಸಿಗ್ತಾರಾ ಅಂತ ನೋಡ್ಬಿಟ್ಟು ಅವ್ರ ಹಳೆ ಮನೆಯನ್ನು ಸ್ವಚ್ಛ ಗೊಳಿಸಪ್ಪ.
ಖಂಡಿತವಾಗ್ಲೂ ಅಪ್ಪ, ಈಗಲೇ ಹೋಗ್ಬಿಟ್ಟು ಮನೆನೆಲ್ಲ ಸ್ವಚ್ಛ ಮಾಡಿಬಿಟ್ಟು ಯಾವುದಾದ್ರೂ ಹೆಣ್ಮಕ್ಳು ಖಾಲಿದಾರ ಮನೇಲ ಅಂತ ನೋಡ್ತೀನಿ, ಕೆಲಸಕ್ಕೆ ಬರ್ತೀರಾ ಅಂತ ಕೇಳ್ಬಿಟ್ಟು ಬರ್ತೀನಪ್ಪ. ಯಾವುದೇ ಕೆಲಸ ಆಗಲಿ, ನಾಳೆ ಅಂದಾಗ ಮನೆ ಹಾಳು. ಇವತ್ತಿನ ಕೆಲಸ ಈಗ ಮಾಡಿ ಮುಗಿಸಿದ್ರೆ ಮಾತ್ರ ನಮ್ಗೆ ಯಶಸ್ಸು ಸಿಗೋದಕ್ಕೆ ಸಾಧ್ಯ. ಗಿರಿಜಕ್ಕನವರೇ, ಏನು ಯೋಚನೆ ಮಾಡಬೇಡಿ. ನೀವು ಹೇಳಿರೋ ಕೆಲಸನ ತಲೆ ಮೇಲೆ ಹೊತ್ಕೊಂಡು ಮಾಡೋದಕ್ಕೆ ಈ ದೇವಣ್ಣ ಸದಾ ಸಿದ್ಧ. ನಿಮ್ಮ ಸೇವೆಗೆ ಈ ಹನುಮಂತ ಸದಾ ಸಿದ್ಧ. ರಾಮನ ಸೇವೆಗೆ ಆ ಹನುಮಂತ ಹೇಗೋ ಹಾಗೆ ಗಿರಿಜಕ್ಕನ ಸೇವೆಗೆ ಈ ದೇವಣ್ಣ ಸದಾ ಸಿದ್ಧ.
ನಿಮ್ಮಿಬ್ಬರ ಮಾತು ಕೇಳಿ ತುಂಬಾನೇ ಖುಷಿ ಆಯಿತು. Thanks ರಪ್ಪ, ಧನ್ಯವಾದಗಳು. ನನ್ನ ಕಷ್ಟಕ್ಕೆ ಇಷ್ಟೊಂದು ಬೆಂಬಲವಾಗಿ ನಿಂತ್ರಲ್ಲ, ನನಗಷ್ಟೇ ಸಾಕು. ಖಂಡಿತವಾಗ್ಲೂ ನಾಳೆಯಿಂದನೇ ಕೆಲಸ ಶುರು ಮಾಡೋಣ. ನಾಳೆಯಿಂದನೇ ಬರ್ತೀವಿ ಇಲ್ಲಿ. ಅಲ್ಲಿ ಪುಟ್ಟ ಮಗು ಮಲ್ಕೊಂಡಿದೆ, ನಾವು ಬೇಗ ಹೋಗಬೇಕು ಕಣಪ್ಪ. ಖಂಡಿತವಾಗ್ಲೂ ನಿಮ್ಮಿಂದ ಈ ಉಪಕಾರವನ್ನು ಮಾಡಿ ಏಳೇಳು ಜನ್ಮದ ಪುಣ್ಯ ಬರುತ್ತೆ ನಿಮಗೆ.
ಅಷ್ಟೊಂದು ಕೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ ಗಿರಿಜಕ್ಕನವರೇ. ನಿಮ್ಮ ಋಣದಲ್ಲಿ ನಾವಿದ್ದೇವೆ ಹೊರತು ನಮ್ಮ ಋಣದಲ್ಲಿ ನೀವಿಲ್ಲ. ಆ ಋಣವನ್ನು ತೀರಿಸೋದಕ್ಕೊಂದು ಅವಕಾಶ ಆ ಭಗವಂತ ಕೊಟ್ಟ ಅಂದ್ಕೊಂಡು ಸಹಾಯ ಮಾಡ್ತೀವಿ ನಿಮಗೆ. ಖಂಡಿತವಾಗ್ಲೂ ನಾಳೆ ಬೆಳಿಗ್ಗೆಯಿಂದನೇ ಕೆಲಸ ಶುರು ಮಾಡ್ತೀವಿ. ಖಂಡಿತ ನೀವು ಬನ್ನಿ, ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಹೇಳಿ ನಿಮಗೆ ನಾವು ಸಹಾಯ ಹಸ್ತವನ್ನು ಯಾವಾಗಲೂ ಕೊಡೋದಕ್ಕೆ ಸದಾ ಸಿದ್ಧರು.